ನೋಡಿ, ಇದು ಈ ರೂಟ್ ಗಾಡಿ ಅಂದರೆ ಒಂದೊಂದು ಸೈಡು ಒಂದೊಂದು ಥರ ಇದ್ದಾವೆ. ನೋಡಿ, ಇಲ್ಲಿ ಬಂದ್ಬಿಟ್ಟು ಇದು ಹುಬ್ಳಿ ಡಿವಿಷನ್ ಪಾಸಿಂಗ್ ಗಾಡಿ, ಇದು ಬಂದ್ಬಿಟ್ಟು ಬಾಗಲಕೋಟೆ ಡಿವಿಷನ್ ಗಾಡಿ, ಇದು ಬಂದ್ಬಿಟ್ಟು ಚಿಕ್ಕೋಡಿ ಡಿವಿಷನ್ ಗಾಡಿ. ಎಲ್ಲ ವೆರೈಟಿ ವೆರೈಟಿ ಅಷ್ಟು ಗಾಡಿಗಳು, ಟಾಟಾ ಗಾಡಿಗಳು ಎಲ್ಲ ಇಲ್ಲಿ ನಿಂತಿರೋದು. ಆ ಕಡೆ ಲೇಲ್ಯಾಂಡ್ ಗಾಡಿ ಇದೆ, ಟಾಟಾ ಗಾಡಿ, ಲೇಲ್ಯಾಂಡ್ ಗಾಡಿ ಜಾಸ್ತಿ ಗಾಡಿ ಬಂದಿಲ್ಲ.
ಏನು ಮಾಡೋದೇ ಬೇಡ, ನೀವು ಸುಮ್ಮ ಇಲ್ಲೇ ನಿಂದಿರ್ತೀವಿ. ಇಲ್ಲಿ ಹುಬ್ಳ್ಯಾಗ ಒಂದೊಂದು ಅರ್ಧ ತಾಸು ನಿಂದಿರ್ತೀವಲ್ಲ, ಗಾಡಿ ಸುತ್ತ ಹಾಕ್ತೀವಿ ನಾವು. ಸುಮ್ಮನೆ ನಾವು ಬಂದ್ರೆ ಅವ, ನಾವು ಬಂದ್ರೆ ನಾವು, ನಾವಂತೂ ಇರ್ತೀವಿ.
ನೋಡಿ, ಇವೆ ಜಾಸ್ತಿ Ramdurg depot, Dharwad depot, Dharwad depot ಎಲ್ಲ ಗಾಡಿ. ಒಂದು ಹುಬ್ಳಿ ಡಿವಿಷನ್ಗಳಿಗೆ ಮಾತ್ರ ಸೀಲ್ ಹಾಕಿಲ್ಲ, ಇನ್ನು ಉಳ್ಕಿದ ಎಲ್ಲ ಡಿವಿಷನ್ ಗಾಡಿಗೂ ಸೀಲ್ ಹಾಕಿದ್ದಾರೆ ನೋಡಿ, ಯಾವ ಯಾವ ಡಿಪೋ ಅಂತೇಳಿ. ಅರ್ಧ ಪಾಸಿಂಗ್ ಆಗಿದ್ದಾವೆ, ಅರ್ಧ ಪಾಸಿಂಗ್ ಆಗಲಾರ್ದು ಇದ್ದಾವೆ. ನಾಳೆ 11 ಗಂಟೆಗೆ ಕಾರ್ಯಕ್ರಮ ಇರೋದು. ನೋಡಿ, ಇದು ಹಾವೇರಿ ಡಿಪೋ ಗಾಡಿ ಇಲ್ಲಿರೋದು. ಇಲ್ಲ ಹುಬ್ಳಿ ಡಿವಿಷನ್, ಇದು ಹಾವೇರಿ, ರಾಣೆಬೆನ್ನೂರು, ಬೆಳಗಾವಿ ಫಸ್ಟ್ ಡಿಪೋ. ಆಮೇಲೆ ಅಲ್ಲಿ ಗುಳೇದಗುಡ್ಡ ಇದೆ ನೋಡಿ, ಆ ಕಡೆ ಗುಳೇದಗುಡ್ಡ ಡಿಪೋ ಗಾಡಿ, ಎರಡು ಗಾಡಿ ಆಲ್ರೆಡಿ ಸ್ವಲ್ಪ ಟಚ್ ಆಗಿಬಿಟ್ಟಿದೆ ಗುಳೇದಗುಡ್ಡ ಡಿಪೋ ಗಾಡಿ. ಇಲ್ಲಿ ನೋಡಿ, ಇಲ್ಲಿ ಗ್ಯಾಪ್ ಇಲ್ಲಿ ಕಾಣಿಸ್ತದೆ ನೋಡಿ, ಡ್ಯಾಮೇಜ್ ಆಲ್ರೆಡಿ. ಈ ಕಡೆ ಇರೋದಲ್ಲ, ಇದು ಹಾನಗಲ್ ಡಿಪೋ ಗಾಡಿ ಇಲ್ಲಿರೋದು. ಅದ್ರ ಪಕ್ಕದಾಗಿರೋದು ಬಂದ್ಬಿಟ್ಟು ಹುನಗುಂದ ಡಿಪೋ ಗಾಡಿ ಇದು ನೋಡಿ, 16 16. ನಂಬರ್ ಹೇಳ್ಬಾರ್ದು ಅಂತಾರೆ, ಓನ್ಲಿ ಬೋರ್ಡ್ ಹೇಳ್ಬೇಕಂತಾರೆ ನಮ್ಮ ಫ್ರೆಂಡ್ಸ್ ಎಲ್ಲ. ಬಟ್ ಇವು ಹೊಸ ಗಾಡಿ ಎಲ್ಲ ಬೋರ್ಡ್ ಇರಲ್ಲ, ಹಂಗಾಗಿ ನಂಬರ್ ಹೇಳ್ತೀನಿ ಅನಿವಾರ್ಯ. ನೋಡಿ, ಇಲ್ಲಿ ಇದು ಬೆಳಗಾವಿ ಫಸ್ಟ್ ಡಿಪೋ ಗಾಡಿ, ಇದು ಬಾಗಲಕೋಟೆ ಡಿಪೋ ಗಾಡಿ ನೋಡಿ, BS6 ಗಾಡಿಗಳು ನೋಡಿ. ಇದು ಬಂದ್ಬಿಟ್ಟು 100 ಗಾಡಿಗಳು ಟೋಟ್ಲಿ. ಎಷ್ಟು ಗಾಡಿ? ಸಿಟಿ ಗಾಡಿ, NWKRTC city ಗಾಡಿಗಳು ಟೋಟ್ಲು 100 ಗಾಡಿಗಳು ನೋಡಿ. ಯಾವ ಕಡೆ ನೋಡಿದ್ರು ಗಾಡಿಗಳೇ. ಸೀರಿಯಲ್ ಹಚ್ಬೇಕಾಯ್ತು, 304, 394, 303, 305 ಹಿಂಗೆ ಸೀರಿಯಲ್ ಮಾಡಿದರೆ ಸೂಪರಾಗಿ ಕಾಣಿಸೋದು. ಗ್ಯಾಪ್ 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 ಬಿಟ್ಬಿಟ್ಟಿದ್ದಾರೆ. ಎಲ್ಲ ಕೆಲವೊಂದಕ್ಕೆ ಹಾಕಿದ್ದಾರೆ ನೋಡಿ, ಹುಬ್ಳಿ ನಗರ ಸಾರಿಗೆ ಅಂತ ಹಾಕಿದ್ದಾರೆ. ಇದು ಬಂದ್ಬಿಟ್ಟು ಹುಬ್ಳಿ ನಗರ ಸಾರಿಗೆ. ಕೆಲವೊಂದಕ್ಕೆ ಸೀಲ್ ಇಲ್ಲ, ಕೆಲವೊಂದಕ್ಕೆ ಯಾವ ಡಿಪೋ ಅಂತಲೂ ಹಾಕಿದ್ದಾರೆ, ಕೆಲವೊಂದಕ್ಕೆ ಡಿಪೋ ಇಲ್ಲ. ನೋಡಿ, ಇಲ್ಲಿ ಇವಕ್ಕೆಲ್ಲ ಡಿಪೋ ಇಲ್ಲ, ಅಲ್ಲಿ ಎರಡು ಗಾಡಿ ಮಾತ್ರ ಡಿಪೋ ಇದೆ. ಎಷ್ಟು ಗಾಡಿ ಟೋಟಲ್ ಯಾವ ಕಡೆ ನೋಡು ಇಲ್ಲಿ. ಮತ್ತು ಇಲ್ಲಿ ಮುಂದಿಷ್ಟು ಗಾಡಿಗಳು ಕಾಣ್ತಾವೆ ನೋಡಿ. ಇದರಲ್ಲೂ ಅರ್ಧ ಪಾಸಿಂಗ್ ಆಗಿದ್ದಾವೆ, ಅರ್ಧ ಪಾಸಿಂಗ್ ಆಗಿಲ್ಲ ಅಂತೆಲ್ಲ ಅರ್ಧ ಗಾಡಿಗಳು ಇದ್ದಾವೆ ನೋಡಿ. ಈ ಕಡೆ ಯಾವ ಕಡೆ ನೋಡಿದ್ರು ಗಾಡಿಗಳೇ ಕಾಣಿಸ್ತವೆ.
ಅರ್ಧ ಟಾಟಾ ಗಾಡಿ, ಅರ್ಧ ಲೇಲ್ಯಾಂಡ್ ಗಾಡಿ, ಅರ್ಧ ಸಿಟಿ ಗಾಡಿ. ಆಮೇಲೆ ಇನ್ನೊಂದು 4-5 ಗಾಡಿ ರೀಬಿಲ್ಡ್ ಗಾಡಿಗಳಿದ್ದಾವೆ. ವೈ ಕನ್ನಡ ಗಾಡಿ ತುಂಬ ದಿನ ಆಯಿತು ಬೇಸಿಕ್ಸ್ ಗಾಡಿಗಳು ಬಂದಿರಲಿಲ್ಲ. ಸ್ವಲ್ಪ ಗಾಡಿ ಬಂದಿದ್ದು ಮೊದಲು, ಈಗ ಎಲ್ಲ ಗಾಡಿಗಳು ಆಲ್ಮೋಸ್ಟ್ ಬಂದಿದ್ದಾವೆ. ಮೊದಲು ಬಂದಿರೋ ಗಾಡಿ ಈ ಗಾಡಿಗೆ ಸ್ವಲ್ಪ ವ್ಯತ್ಯಾಸ ಐತೆ, ಲೇಲ್ಯಾಂಡ್ ಗಾಡಿಗೂ ಟಾಟಾ ಗಾಡಿಗೂ. ನೋಡಿ ಇಲ್ಲಿ ಮುಂದೆ ಏನು ಕಾಣಿಸ್ತದಲ್ಲ, ಇದು ಫಂಕ್ಷನ್ ನಡೆಯುವ ಸ್ಥಳ. ನಾಳೆ ಇನ್ನು ಮಾಡ್ತಾಯಿದ್ದಾರೆ, ಇನ್ನು ಯಾವುದು ಮಾಡಿಲ್ಲ. ಈ ಕಡೆ ಎಲ್ಲ ನೋಡಿ, ಇಲ್ಲೆಲ್ಲ ಮಾಡ್ತಾಯಿದ್ದಾರೆ.
ಫುಲ್ ವಿಡಿಯೋ ಆಗ್ಬೇಕ್ರಿ, ಆದ್ರೆ ಫುಲ್ ಆಗ್ಬೇಕ್ರಿ, ಒಟ್ಟು ಒಂದಕ್ಕೂ ಬಿಡಬಾರ್ದ್ರಿ.
ಯಾವುದು ಬಿಡಲ್ಲ ಸರ್.
ನನ್ನ ಗಾಡಿ.
ಇಲ್ಲಿ ಮುಂದೆ ಕಾಣ್ತಾ ಇದು ಬೆಳಗಾವಿ ಫಸ್ಟ್ ಡಿಪೋ ಗಾಡಿ ನೋಡಿ, ಇದನ್ನು ಟಾಟಾ ಗಾಡಿ ಬೆಳಗಾವಿ ಫಸ್ಟ್ ಡಿಪೋದು ಬಂದಿದ್ದಾವೆ. ಆಮೇಲೆ ಇಲ್ಲಿ ನೋಡಿ ಈ ಕಡೆ ಕಾಣಿಸ್ತಾ ಇರೋದು ಗಜೇಂದ್ರಗಡ ಡಿಪೋ ಗಾಡಿ, ಇದು ನಾಳೆ ಓಪನಿಂಗ್ ಇರೋಕ್ಕೆ. ಇವೆಲ್ಲ ಟಾಟಾ ಗಾಡಿಗಳು. ಇವೆಲ್ಲ ಡಿವಿಷನ್ಗೆ ಎಷ್ಟೆಷ್ಟು ಗಾಡಿ ಬಂದವು ಎಲ್ಲ ಗಾಡಿನೂ ಕಳಿಸಿದ್ದಾರೆ. ಇಲ್ಲಿ ಬಂದಿರೋದು ನಾಳೆ ಎಲ್ಲ ಓಪನಿಂಗ್ ಗಾಡಿ ಇರೋದು ನೋಡಿ. ಇದು ಬಂದ್ಬಿಟ್ಟು ಇದು ಬೆಳಗಾವಿ ಫಸ್ಟ್ ಡಿಪೋ ಗಾಡಿ, ಇದನ್ನು ಇದು ಬೆಳಗಾವಿ ಫಸ್ಟ್ ಡಿಪೋ. ಇದು ನೋಡಿ, ಇದು ಗಜೇಂದ್ರಗಡ ಡಿಪೋ ಗಾಡಿ, ಇದು ಗಜೇಂದ್ರಗಡ, ಅದು ಗಜೇಂದ್ರಗಡ, ಇದು ಬೆಳಗಾವಿ ಫಸ್ಟ್, ಬೆಳಗಾವಿ ಫಸ್ಟ್. ಈ ಕಡೆ ಲಾಸ್ಟ್ ಒಂದು ಮತ್ತೆ ಇಲ್ಲೊಂದು ಗಾಡಿ ಇದೆ. ಟೋಟಲ್ ಹೆಚ್ಚು ಕಡಿಮೆ ಈ ಪ್ರೆಸೆಂಟಾಗಿ ಇಲ್ಲಿ ನಿಂತಿರೋ ಗಾಡಿಗಳೇ ಒಂದು 60ರಿಂದ 70 ಗಾಡಿ ಮೇಲೆ ಇದೆ ಹೊರತು ಕಮ್ಮಿ ಇಲ್ಲ ನೋಡಿ. ಇದು ಬಂದ್ಬಿಟ್ಟು ರಾಣೆಬೆನ್ನೂರು ಗಾಡಿ, ಇದು ರಾಣೆಬೆನ್ನೂರು, ಇದು ಗಜೇಂದ್ರಗಡ, ಇದು ಬೆಳಗಾವಿ ಫಸ್ಟು, ಅದು ಬೆಳಗಾವಿ ಫಸ್ಟು, ಅದು ಗಜೇಂದ್ರಗಡ. ಆ ಕಡೆ ಇರೋದು ಹುನಗುಂದ, ಬಾಗಲಕೋಟೆ. ಇಲ್ಲಿ ಮುಂದೆ ಇಷ್ಟು ಗಾಡಿಗಳು ಇಲ್ಲಿ ಮುಂದೆ ಕಾಣಿಸ್ತಾರೆ ನಮಗೆ ಟಾಟಾ ಗಾಡಿಗಳು ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ಮುಂಡ್ರಿಗಿ ಡಿಪೋ ಗಾಡಿ ನೋಡಿ, ಇಲ್ಲಿ ಮುಂದೆ ನಿಲ್ಸಿರೋದು. ಇದು ಗದಗ ಡಿಪೋ ಗಾಡಿ, ಇದು ಗದಗ ಡಿಪೋ ಗಾಡಿ, ಇದು ಮುಂಡ್ರಿಗಿ ಡಿಪೋ ಗಾಡಿ, ಮುಂಡ್ರಿಗಿ ಗದಗ, ಗದಗ ಮುಂಡ್ರಿಗಿ. ಆಮೇಲೆ ಇಲ್ಲಿ ಬಂದಿರೋದು ಇದು ಆಲ್ರೆಡಿ ಪಾಸಿಂಗ್ ಆಗಿದೆ, ಬಟ್ ಯಾವ ಡಿಪೋ ಅಂತ ಅನೌನ್ಸ್ಮೆಂಟ್ ಆಗಿಲ್ಲ ನೋಡಿ. ಇಲ್ಲಿ ನೋಡಿ ಆಲ್ರೆಡಿ ನಮ್ಮ ಬೇಸಿಕ್ಸ್ ಗಾಡಿ ಒಂದು ಆಲ್ರೆಡಿ ಡೆಕೋರೇಷನ್ ಆಗಿಬಿಟ್ಟಿದೆ ಗಾಡಿ ನೋಡಿ. ಸಂಭಯಾಮಿ ಈಗೋ ಹೀಗೆ ಅಂತ ಹೇಳಿ ಕೇಸಿ ಒಂದು ಡೆಕೋರೇಷನ್ ಆಲ್ರೆಡಿ ಡೆಕೋರೇಷನ್ ಮಾಡಿಬಿಡ್ತಾರೆ ಗಾಡಿ. ಹೆಂಗಿದೆ, ಸೂಪರಾಗಿ ಕಾಣಿಸ್ತಿದೆಯಲ್ಲ. ಮುಂದೆ ಬಂಪರ್ ಏನು ಅದೇನು ಗಾಡಿ. ಇದು ಹುಬ್ಳಿ ಡಿಪೋ ಗಾಡಿ ನೋಡಿ. ಈ ಕಡೆ ಇನ್ನೂ ಕಾಣಿಸ್ತಾ ಇದೆ ಇಲ್ಲಿ ಗಾಡಿಗಳು, ಬೆಳಗಾವಿ ಡಿವಿಷನ್ ಗಾಡಿಗಳು, ಬೆಳಗಾವಿ ಥರ್ಡ್ ಡಿಪೋ, ಬೈಲಹೊಂಗಲ, ಹಳಿಯಾಳ. ಇಲ್ಲಿ ಕಾಣಿಸ್ತಿರೋದು ಇದು ಬೆಳಗಾವಿ ಥರ್ಡ್ ಡಿಪೋ ಗಾಡಿ, ಸಾರಿ ಬೈಲಹೊಂಗಲ. ಇದು ಬೆಳಗಾವಿ ಥರ್ಡ್ ಬೈಲಹೊಂಗಲ ಈ ಕಡೆ ಇರೋದು, ಇದು ಬೈಲಹೊಂಗಲ ನೋಡಿ. ಆಮೇಲೆ ಈ ಕಡೆ ಬಂದ್ಬಿಟ್ಟು ಹಳಿಯಾಳ ಡಿಪೋ ಗಾಡಿ ಇಲ್ಲಿರೋದು, ಇದು ಹಳಿಯಾಳ. ಇದು ಮುಧೋಳ ಡಿಪೋ ಗಾಡಿ ನೋಡಿ, ಮುಧೋಳ ಡಿಪೋ ಗಾಡಿ. ಇಲ್ಲಿ ಪಕ್ಕದಲ್ಲಿ ಇರೋದು ಗಾಡಿ ಬಂದ್ಬಿಟ್ಟು ಇದು ಬೆಟಗೇರಿ ಡಿಪೋ ಗಾಡಿ.
ಬೆಟಗೇರಿ, ಇದು ಬೆಟಗೇರಿ, ಇದು ಇಳಕಲ್ ಡಿಪೋ ಗಾಡಿ ನೋಡಿ, ಇಳಕಲ್ ಡಿಪೋ. ಆಲ್ಮೋಸ್ಟ್ ಗಾಡಿ ಎಲ್ಲ ಡಿಪೋಗಳಿಗೆ ಗಾಡಿ ಡಿವೈಡ್ ಮಾಡಿಬಿಟ್ಟಿದೆ ನೋಡಿ. ಇದು ಅಡಿಯಾ ಡಿಪೋ ಗಾಡಿ, ಇದು ಇಳಕಲ್ ಡಿಪೋ ಗಾಡಿ, ಟಾಟಾ ಗಾಡಿ. ಈ ಪಕ್ಕದಾಗಿರೋ ಗಾಡಿ ಲಕ್ಷ್ಮೇಶ್ವರ ಡಿಪೋ ಗಾಡಿ. ಇದು ಲಕ್ಷ್ಮೇಶ್ವರ, ಇದು ಇಳಕಲ್ಲು, ಇದು ಲಕ್ಷ್ಮೇಶ್ವರ ಗಾಡಿ. ಇಷ್ಟು ಗಾಡಿ ಈ ಕಡೆ ಇದೆ, ಇಲ್ಲ ಅಂತ ಗಾಡಿಗಳೆಲ್ಲ. ನೋಡಿ ಹೆಂಗೆ ಕಾಣಿಸುತ್ತೆ ಗಾಡಿ. ಮುಂದೆ ಹಿಂದೆ ಇರೋ ಟಾಟಾ ಗಾಡಿಗಳು, ಮುಂದೆ ಇರೋಗಳು ಸಿಟಿ ಗಾಡಿಗಳು. ಈ ಕಡೆ ಎಲ್ಲ ಚಿಗರಿ ಬಸ್ಗಳು ನೋಡಿ, ಅದೆಲ್ಲ ಪ್ರಾಬ್ಲಮ್ ಆಗಿದೆ, ರಿಪೇರಿ ಮಾಡ್ತಾ ಇರೋದು. ಅವು ಬಿಟ್ಟರೆ ಈ ಕಡೆ ನಿಂತಿರೋಲ್ಲ BS6 ಗಾಡಿಗಳು ಈ ಕಡೆ ನೋಡಿ. ಮತ್ತು ನಾಳೆ ಓಪನಿಂಗ್ ಇರೋ ಗಾಡಿಗಳೆಲ್ಲ. ಇದು ಡಿಪೋ ಅಲಾಟ್ಮೆಂಟ್ ಆಗಿಲ್ಲ. ಇದು ಬಂದ್ಬಿಟ್ಟು ಮುಧೋಳ ಡಿಪೋ ಗಾಡಿ, ಇದು ಇಳಕಲ್ ಡಿಪೋ ಗಾಡಿ. ಆದರೆ ಇವು ಬಾಲ್ಕೋಟ್ ಡಿವಿಷನ್ನು, ಬೇರೆ ಬೇರೆ ಡಿವಿಷನ್ಗೆಲ್ಲ ಅಲರ್ಟ್ ಆಗಿದ್ದಾವೆ. ಬಟ್ ಈ ಹುಬ್ಳಿ ಡಿವಿಷನ್ ಗಾಡಿಗಳು ಮಾತ್ರ ಅಲರ್ಟ್ ಆಗಿಲ್ಲ ನೋಡಿ. ಹಿಂಗೆ ಇದು ಅಲರ್ಟ್ ಆಗಿಲ್ಲ. ರಾಮದುರ್ಗ ಡಿಪೋ ಗಾಡಿ ಅಲರ್ಟ್ ಆಗಿದೆ, ರಾಮದುರ್ಗ ಡಿಪೋ. ಇಲ್ಲಿರೋ ಗಾಡಿಗಳು ಯಾವ ಡಿಪೋ ಅಂತ ಅಲರ್ಟ್ ಆಗಿಲ್ಲ ಇನ್ನು. ಇನ್ನು ಎರಡು ನವಲಗುಂದ ಗಾಡಿ, ನವಲಗುಂದ ಅಲರ್ಟ್ ಆಗಿದೆ, 306, 307 ಗಾಡಿ, BS6 ಗಾಡಿ. ಇವು ಬಿಟ್ಟರೆ ಮತ್ತೆ ಇನ್ನು ಈ ಕಡೆಯೂ ಗಾಡಿಗಳು ಇದ್ದಾವೆ. ಈ ಕಡೆ ಸುಮಾರು ಗಾಡಿ, ಹಾನಗಲ್ ಡಿಪೋ ಗಾಡಿ ನೋಡಿ. ಇದು ಹಾನಗಲ್ಲು ತೋರ್ಸೋಕ್ಕಾಗಲ್ಲ, ಆ ಥರ ಇದೆ ಹಾನಗಲ್ ನೋಡಿ. ಇನ್ನೂ ಆ ಕಡೆ ಎಲ್ಲ ಇದೆ ಗಾಡಿಗಳು. ಇದು ಹಾನಗಲ್ ಡಿಪೋ ಗಾಡಿ ನೋಡಿ. ಇಷ್ಟು ಗಾಡಿ ಮುಂದೆ ಕಾಣಿಸ್ತಾ ಇರೋದೆಲ್ಲ ಹಾನಗಲ್ಲು. ಇಲ್ಲಿರೋ ಗಾಡಿಗೆ ಬಂದ್ಬಿಟ್ಟು ಇದು ಬೈಲಹೊಂಗಲ ಡಿಪೋ ಗಾಡಿ, ಬೈಲಹೊಂಗಲ ಡಿಪೋ. ಬಟ್ ಅದು ತೆಗಿಯೋಕ್ಕಿಲ್ಲ, ನಂಗೆ ಹಾಕಿದ್ದಾರೆ, ಹೊರ ತೆಗಿಯೋಕ್ಕಾಗಲ್ಲ ನೋಡಿ. ಈ ಕಡೆ ಎಲ್ಲ ಗಾಡಿಗಳೆಲ್ಲ. ಇದು ಬೈಲಹೊಂಗಲ, ಅದು ಹುಕ್ಕೇರಿ, ಅದು ಹುಕ್ಕೇರಿ, ಅಥಣಿ ಎಲ್ಲ ಗಾಡಿಗಳು ಬಂದಿದ್ದಾವೆ ನೋಡಿ. ಇಷ್ಟು ಗಾಡಿ ಇಲ್ಲಿ ಕಾಣಿಸ್ತಾ ಇರುತ್ತೆ. ಇನ್ನೂ ಇದೆ ಗಾಡಿ ಆ ಕಡೆ ಮುಂದೆ ಎಲ್ಲ ಇದೆ, ಹೋಗೋಕ್ಕಾಗ್ತಾಯಿಲ್ಲ ಅಲ್ಲಿ ನೋಡಿ. ಯಾವ ಕಡೆ ನೋಡಿದ್ರು ಗಾಡಿಗಳೇ. ಇಲ್ಲಿ ಮತ್ತು ಈ ಕಡೆ ಬಂದ್ಬಿಟ್ಟು ಸಿಟಿ ಗಾಡಿ ಹಾಕಿರೋದು ಇಲ್ಲಿ ಮುಂದೆ ಮತ್ತೆ.